ಪಾಪಿ ಪಾಕಿಸ್ತಾನದ ಜೊತೆ ಚೀನಾಗೂ ಕೂಡ ಭಾರತ ಬಿಗ್ ಶಾಕ್ ಅನ್ನ ನೀಡಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ಚೀನಾ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇತ್ತು. ಪಾಕಿಸ್ತಾನದ ಜೊತೆಗೆ ಚೀನಾಗೂ ಭಾರತ ಬಿಗ್ ಶಾಕ್ ಅನ್ನ ನೀಡಿದೆ. ಆಪರೇಷನ್ ಸಿಂಧೂರ ಏನ್ ನಡೆದಿದೆ, ಇದ್ರ ಬಗ್ಗೆ ಚೀನಾ ಸರ್ಕಾರವು ಕೂಡ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇತ್ತು. ಭಾರತದಲ್ಲಿ ಗ್ಲೋಬಲ್ ಟೈಮ್ಸ್ ಎಕ್ಸ್ ಖಾತೆ ಕೂಡ ಬ್ಯಾನ್ ಮಾಡಲಾಗಿದೆ. ಪದೇ ಪದೇ ತಪ್ಪು ಮಾಹಿತಿಯನ್ನ ಪ್ರಸಾರ ಮಾಡೋದು, ಸುಳ್ಳು ಸುದ್ದಿಯನ್ನ ಕೂಡ ಪ್ರಚಾರ ಮಾಡಿ ಜನರ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಹೀಗಾಗಿ ಚೀನಾ ಸರ್ಕಾರದ ಮುಖವಾಣಿ ಗ್ಲೋಬಲ್ ಟೈಮ್ಸ್ ಅನ್ನ ನಿಷೇಧ ಮಾಡಿರೋದು, ಗ್ಲೋಬಲ್ ಟೈಮ್ಸ್ ಎಕ್ಸ್ ಖಾತೆಯನ್ನ ಭಾರತ ಸರ್ಕಾರ ನಿಷೇಧ ಮಾಡಿರೋದು, ನಿರ್ಬಂಧಿಸಿರೋದು. ಈ ಹಿಂದೆ ಕೂಡ ಪಾಪಿ ಪಾಕಿಸ್ತಾನ ಸುಳ್ಳು ಸುದ್ದಿಯನ್ನ ಬಿತ್ತರಿಸೋದು, ಜನರ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಹಾಗಾಗಿ ಭಾರತವು ಕೂಡ ಎಂಟು ಯೂಟ್ಯೂಬ್ ಚಾನೆಲ್ ಅನ್ನ ಕೂಡ ಬ್ಯಾನ್ ಮಾಡಿತ್ತು. ಮುಖ್ಯವಾಗಿ ಕೆಲವೊಂದಷ್ಟು ನಾಯಕರನ್ನ ಅವ್ರು ಯಾವುದೇ ಹುದ್ದೆಯಲ್ಲಿದ್ರೂ ಕೂಡ ಬಿಡದೆ ಯಾವುದೇ ಸುಳ್ಳು ಸುದ್ದಿಯನ್ನ ರವಾನೆ ಮಾಡಬಾರ್ದು ಅನ್ನುವಂತ ಕಾರಣಕ್ಕೆ ಎಕ್ಸ್ ಖಾತೆಗಳನ್ನ ಬ್ಯಾನ್ ಮಾಡಿತ್ತು. ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನ ಕೂಡ ಬ್ಯಾನ್ ಮಾಡಿತ್ತು. ಈಗ ಮುಂದುವರೆದು ಈಗ ಚೀನಾಗೂ ಕೂಡ ಭಾರತ ಅದೇ ರೀತಿಯ ಶಾಕ್ ಅನ್ನ ನೀಡಿರೋದು. ಆಪರೇಷನ್ ಸಿಂಧೂರ ಏನ್ ನಡೆದಿದೆ, ಇದರಲ್ಲಿ ಎಷ್ಟು ಜನ ಉಗ್ರರನ್ನ ಹತ್ಯೆಗೈಯಲಾಗಿದೆ, ಅವರ ಮುಖವಾಡವನ್ನ ಜಾಗತಿಕ ಮಟ್ಟದಲ್ಲಿ ಬಿಚ್ಚಿಡುವಂತ ಕೆಲಸವನ್ನ ಭಾರತೀಯ ಸೇನಾಪಡೆ ಮಾಡಿದ್ರು. ಇದನ್ನ ಕುರಿತಾಗಿ ಚೀನಾ ಸರ್ಕಾರವು ಕೂಡ ತಪ್ಪು ತಪ್ಪು ಸುದ್ದಿಗಳನ್ನ ಬಿತ್ತರಿಸ್ತಾ ಇತ್ತು. ಇದಕ್ಕೂ ಕೂಡ ಬಿಗ್ ಶಾಕ್ ಅನ್ನ ನೀಡಿರೋದು. ಇನ್ನು ಚೀನಾ ಬೆನ್ನಲ್ಲೇ ಟರ್ಕಿ ಮಾಧ್ಯಮಕ್ಕೂ ಕೂಡ ಬ್ಯಾನ್ ಬಿದ್ದಿದೆ, ಬ್ಯಾನ್ನ ಬಿಸಿ ಬಿದ್ದಿದೆ. ಪಾಕಿಸ್ತಾನವನ್ನ ಬೆಂಬಲಿಸಿದ ಟರ್ಕಿಗೂ ಕೂಡ ಬ್ಯಾನ್ ಬಿಸಿ ತಟ್ಟಿರೋದು. ಒಂದೇ ದಿನ ಚೀನಾ ಹಾಗೆ ಟರ್ಕಿ ಮಾಧ್ಯಮಗಳಿಗೆ ಭಾರತ ಸರ್ಕಾರ ನಿಷೇಧವನ್ನ ಹೇರಿದೆ. ಈಗ ಟಿಆರ್ಟಿ ವರ್ಲ್ಡ್ ಮಾಧ್ಯಮಕ್ಕೂ ಕೂಡ ಬ್ಯಾನ್ ಬಿಸಿ ಬಿದ್ದಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ಸುಳ್ಳು ಸುದ್ದಿ ಪ್ರಸಾರವನ್ನ ಮಾಡ್ತಾ ಇತ್ತು. ಭಾರತದಲ್ಲಿ ಟಿಆರ್ಟಿ ವರ್ಲ್ಡ್ ಮಾಧ್ಯಮಕ್ಕೆ ನಿರ್ಬಂಧವನ್ನ ಹೇರಿರೋದು. ಇನ್ನು ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಅದಕ್ಕೆ ಮೊದಲಿನಿಂದಲೂ ಕೂಡ ಕೈ ಜೋಡಿಸಿರುವ ಚೀನಾ ಚೀನಾ ಮಾಧ್ಯಮಗಳು ಕೂಡ ಆಪರೇಷನ್ ಸಿಂಧೂರದ ಬಗ್ಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇತ್ತು. ಜೊತೆಗೆ ಚೀನಾದ ಬೆನ್ನಲ್ಲೇ ಈಗ ಟರ್ಕಿ ಮಾಧ್ಯಮಗಳು ಕೂಡ ಆಪರೇಷನ್ ಸಿಂಧೂರದ ಕುರಿತಾಗಿ ಸುಳ್ಳು ಸುದ್ದಿಗಳನ್ನ ಬಿತ್ತರಿಸೋದು, ಇಷ್ಟ ಬಂದಂತಹ ಮಾಹಿತಿಗಳನ್ನ ರವಾನೆ ಮಾಡುವಂತ ಕೆಲಸದಲ್ಲಿ ಮುಂದಾಗಿತ್ತು. ಹಾಗಾಗಿ ಪಾಕಿಸ್ತಾನವನ್ನ ಬೆಂಬಲಿಸ್ತಾ ಇದ್ದಂತಹ ಟರ್ಕಿ ಮಾಧ್ಯಮಗಳಿಗೂ ಕೂಡ ಬಿಸಿ ಬಿದ್ದಿದೆ, ಬ್ಯಾನ್ ಬಿಸಿ ಬಿದ್ದಿರೋದು. ಆಪರೇಷನ್ ಸಿಂಧೂರದ ಬಗ್ಗೆ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇತ್ತು. ಈ ಹಿಂದೆ ಕೂಡ ಚೀನಾ ಶಸ್ತ್ರಾಸ್ತ್ರಗಳನ್ನ ನೀಡೋದಾಗಿರಬಹುದು ಅಥವಾ ಉಗ್ರರ ಕೈವಾಡ ಏನಿದೆ ಅದು ಪಾಕಿಸ್ತಾನದ ಕೈವಾಡ ಅಲ್ಲ ಅನ್ನೋದನ್ನ ಕೂಡ ಪ್ರಚುರಪಡಿಸ್ತಾ ಇತ್ತು. ಹಾಗಾಗಿ ಈಗ ಟರ್ಕಿ ಹಾಗೆ ಚೀನಾ, ಪಾಕಿಸ್ತಾನ ಮೂರು ಮಾಧ್ಯಮಗಳಿಗೂ ಕೂಡ ಭಾರತ ಸರ್ಕಾರ ನಿಷೇಧವನ್ನ ಹೇರಿರುವುದು.
ಪಾಕಿಸ್ತಾನ ಚೀನಾಗೆ ಮಾತ್ರ ಅಲ್ಲ, ಟರ್ಕಿಗೂ ಕೂಡ ಬಿಗ್ ಶಾಕ್ ಅನ್ನ ಭಾರತ ಸರ್ಕಾರ ನೀಡಿದೆ. ಪಾಕ್ಗೆ ನೆರವಾದ ಟರ್ಕಿಗೆ ಬಿಸಿ ಮುಟ್ಟಿಸೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಟರ್ಕಿ ವಿರುದ್ಧ ಭಾರತದಲ್ಲಿ ಬಾಯ್ಕಾಟ್ ಕ್ಯಾಂಪೇನ್ ಕೂಡ ನಡೀತಾ ಇದೆ. ಟರ್ಕಿ ಪ್ರವಾಸ ಇರಬಹುದು ಅಥವಾ ಟರ್ಕಿಯ ಉತ್ಪನ್ನಗಳು ಎಲ್ಲವೂ ಕೂಡ ಬಹಿಷ್ಕಾರ. ಪಾಕ್ಗೆ ನೆರವು ನೀಡಿದ ಟರ್ಕಿಗೆ ಭಾರತದಲ್ಲಿ ಬಾಯ್ಕಾಟ್ ಬಿಸಿ ಇದು. ಟರ್ಕಿ ದೇಶದ ಪ್ರವಾಸ ರದ್ದಾಗಿರುತ್ತೆ, ಇದು ಭಾರತೀಯರು ರದ್ದು ಮಾಡ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಭಾರತೀಯ ಪ್ರವಾಸಿಗರು ಟರ್ಕಿಗೆ ಅಂತ ಪ್ರವಾಸ ಹೋಗಿದ್ರು. ಭಾರತದಲ್ಲಿ ಟರ್ಕಿ ಆಪಲ್ ಖರೀದಿಸಿದ ವ್ಯಾಪಾರಿಗಳು. ಇನ್ನು ಪುಣೆ ಚಿಲ್ಲರೆ ಹಾಗೆ ಹೋಲ್ಸೇಲ್ ವ್ಯಾಪಾರಸ್ಥರಿಂದ ಈ ರೀತಿಯ ನಿರ್ಧಾರವನ್ನ ಕೈಗೊಂಡಿರುವುದು. ಹಿಮಾಚಲ ಪ್ರದೇಶ ಅಥವಾ ಇತರ ಪ್ರದೇಶಗಳಿಂದ ಸೇಬುಗಳನ್ನ ಖರೀದಿಸ್ತಾ ಇದ್ದಾರೆ. ಟರ್ಕಿಯಿಂದ ಬರ್ತಾ ಇದ್ದಂತಹ ಸೇಬನ್ನ ಖರೀದಿಸ್ತಾ ಇಲ್ಲ. ಟರ್ಕಿಯಿಂದ ಮಾರ್ಬಲ್ಸ್ ಖರೀದಿಸೋದಕ್ಕೆ ಕೂಡ ವ್ಯಾಪಾರಿಗಳು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಶೇಕಡ ಎಪ್ಪತ್ತರಷ್ಟು ಮಾರ್ಬಲ್ಸ್ ಟರ್ಕಿಯಿಂದಲೇ ಭಾರತಕ್ಕೆ ಆಮದಾಗ್ತಾ ಇತ್ತು. ಅಂದ್ರೆ ಯಾವ ರೀತಿಯ ವ್ಯಾಪಾರ ವ್ಯವಹಾರ ವ್ಯವಹಾರಗಳಿಗೂ ಕೂಡ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಈಗ ನೀವು ಗಮನಿಸ್ತಾ ಇರಬಹುದು. ಕೇವಲ ಪಾಕಿಸ್ತಾನದ ವಸ್ತುಗಳು ಮಾತ್ರ ಅಲ್ಲ ಅಥವಾ ಚೀನಾ ವಸ್ತುಗಳು ಮಾತ್ರ ಅಲ್ಲ, ಈಗ ಟರ್ಕಿಯ ವಸ್ತುಗಳಿಗೂ ಕೂಡ ಬಾಯ್ಕಾಟ್ ಬಿದ್ದಿರೋದು, ಬಹಿಷ್ಕಾರವನ್ನ ಏರಿರೋದು. ಮುಖ್ಯವಾಗಿ ಸೇಬುಗಳನ್ನ ಹಾಗೆ ಮಾರ್ಬಲ್ಸ್ಗಳನ್ನ ಟರ್ಕಿಯಿಂದ ರವಾನಿಸಿಕೊಳ್ಳಲಾಗ್ತಾ ಇತ್ತು ಅಥವಾ ಆಮದುಗಳನ್ನ ಮಾಡ್ಕೊಳ್ಳಲಾಗ್ತಾ ಇತ್ತು. ಈಗ ವ್ಯಾಪಾರಿಗಳು ಕೂಡ ಈ ವಸ್ತುಗಳಿಗೆ ಬೇಡ, ಬಹಿಷ್ಕಾರವನ್ನ ಹೇರ್ತಾ ಇದ್ದಾರೆ.
क्योंकि जो एक पाँच छः दिन पहले से पाकिस्तान को उसने सपोर्ट किया, टर्की का अपना टर्की का अपना कुछ भी नहीं था। <clears throat> India का और टर्की का ऐसा कोई ये नहीं था। अपन इंडिया खाली टेररिस्ट के टेररिज्म के खिलाफ था पाकिस्तान की तरफ, तो उसके लिए बीच में टर्की का आने का कोई मतलब नहीं था। तब भी उन्होंने टर्की ने सपोर्ट किया, उन्होंने ड्रोन दिए, ड्रोन अटैक हो गया। तो हम लोगों ने आ, मतलब ये सोचा कि कुछ तो भी देशभक्ति के ऊपर कुछ तो भी करेंगे। और हमारा ग्राहक जो है, रिटेलर ग्राहक, डेली इसके हमारे ऐसे हजार बॉक्स पुनः मार्केट में बिकते हैं। तो हजार बॉक्स का पहले फिर आठ सौ हो गए, सात सौ हो गए, छह सौ हो गए, फिर हम।
मैं कपिल सुराना, अध्यक्ष उदयपुर मार्बल प्रोसेसर समिति। उदयपुर जो है एशिया की सबसे बड़ी मार्बल निर्यात की मंडी है और हमने सर्वसम्मति से जो सभी यहाँ के सदस्य उन्होंने एक निर्णय लिया है कि टर्की ने जो भारत विरोधी गतिविधियां और पाकिस्तान के हक में जो भी कदम उठाए हैं उसके लिए हमने यहाँ पे जो भी टर्की से आयातित माल जो भारत के अंदर आता है उस पर रोक लगाने का एक निर्णय लिया है और हमारे सभी सदस्यों ने इसे सर्वसम्मति से स्वीकार किया है। इसके अंदर लगभग आप बात करें तो चौदह से अठारह लाख टन माल आयात भारत के अंदर होता है, जिसके अंदर एक बहुत बड़ी भागीदारी लगभग सत्तर प्रतिशत।